ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒನ್ ಡೇ ನಂದು ಲೆಹಂಗಾ ಬ್ಲೌಸ ಮಾಸ್ಟರ್ ಕ್ಲಾಸ್ ಇತ್ತು. ಇವಾಗ ಸ್ಟೂಡೆಂಟ್ಗಳು ಬಂದಿದ್ರು ನೋಡ್ರಿ. ಅವ್ರಿಗೆ ನಾನು ಮೆಜರ್ಮೆಂಟ್ ಹಾಕಿಬಿಟ್ಟು ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಲೆಂತ್ ಉದ್ದವನ್ನು ತಗೊಂಡು, ಲೆಹಂಗಾ ಅಂತಂದ್ರೆ ಇವಾಗ ಲೆಂತ್ ಎಷ್ಟು ಬೇಕಲ್ಲ ಅಷ್ಟು ಲೆಂತ್ ಉದ್ದನ್ನು ತಗೊಂಡು ಅದ್ರೊಳಗೆ ಬೆಲ್ಟನ್ನು 3 ಇಂಚನ್ನು ಮೈನಸ್ ಮಾಡಿ ಉಳಿದ ಭಾಗವನ್ನು ಲೆಂತ್ ಕಟ್ಟಿಂಗ್ ಮಾಡ್ತಾ ಇರೋದು. 43 ಉದ್ದ ಬೇಕು ಅವ್ರಿಗೆ, 40 ಇಂಚಷ್ಟು ಉದ್ದಿಟ್ಟು ಕಟಿಂಗ್ ಮಾಡಿದ್ದು. ಹಾಗೆ ಇವಾಗ ಫಸ್ಟ್ ಆಫ್ ಆಲ್ ನಾವು ಫಸ್ಟಿಗೆ 3 ಇಂಚ್ ಬಿಡಬೇಕು. ಆಮೇಲೆ 3 ಇಂಚಿನಿಂದ ಹಿಡ್ಕೊಂಡು ಆಮೇಲೆ 2 ಇಂಚು 3 ಇಂಚಿಗೆ ಈ ಥರ ಮಾರ್ಕ್ ಹಾಕ್ತಾ ಹೋಗಬೇಕು. ಪ್ಲೇಟ್ ಅನ್ನೋದು ಯಾಕಂದ್ರೆ ಚಿಕ್ಕ ಚಿಕ್ಕದಾಗಿ ಬರಬೇಕು. ಆ ರೀತಿ ಹಾಕ್ಕೊಂಡು ಗುಂಡು ಪಿನ್ನವನ್ನು ನಾವು ಹಾಕೋಬೇಕಾಗತ್ತೆ. ಅದಕ್ಕೆ ಅವ್ರಿಗೆ ಡೀಟೇಲಾಗಿ ನಾನು ಹೇಳ್ಕೊಡ್ತಾ ಇದ್ದೆ. ಸೊ ಅವ್ರದ್ದು ವೈಸಸ್ ಇದ್ರೊಳಗೆ ನಾನು ಏನೂ ತೊಗೊಂಡಿಲ್ಲ ಜಾಸ್ತಿ, ಯಾಕಂದ್ರೆ ಇಷ್ಟ ಇರಲಿಲ್ಲ ಅವರಿಗೆ, ಅದಕ್ಕೆ ಏನೂ ತೊಗೋಕೆ ಹೋಗಿಲ್ಲ ಸಹ ಜಾಸ್ತಿ. ಅದಕ್ಕೆ ಅವ್ರ ಕ್ಲಾಸ್ ಇತ್ತು, ಅದಕ್ಕೆ ಕ್ಲಾಸ್ ಮಾಡಿದೆ. ತುಂಬಾ ಚೆನ್ನಾಗಿಯೂ ಮುಗೀತು ಕ್ಲಾಸು. ತುಂಬ ದೂರದಿಂದ ಬಂದಿದ್ದರು ನೋಡಿರಿ, 8 ತಾಸು ಜರ್ನಿ ಬಂದಿದ್ದರು ಪಾಪ. ಬೆಳಗ್ಗೆ 5 ಗಂಟೆಗೆ ಬಿಟ್ಟು 8ಕ್ಕೆ ಹೆಚ್ಚಿನ ಆಯಿತು. ಯಾಕಂತಂದರೆ ನೈಟ್ ವಸ್ತಿ ಇರಂತಂದೆ ಅವರಿಗೆ, ಹೋಗ್ತೀವಿ ಅಂಥೇಳಿ ಪಾಪ. ಮತ್ತು ಭಾಳ ದೂರ ಅಂದರೆ ಮತ್ತು ಹಾವೇರಿಗೇನೋ ಉಳಿದ್ವಿ, ಅಲ್ಲೇ ಬ್ರದರ್ ಇದ್ದರು, ಅಲ್ಲೇ ಉಳಿದ್ವಿ ಅಂತ ಹೇಳಿದರು. ತುಂಬಾ ಬೇಜಾರಾಯಿತು. ಯಾಕಂದರೆ ನಾವು ಬೆಳಗ್ಗೆ ಹೋಗೋಕಿರ ಅಂತಂದೆ, ಇಲ್ಲ ನೆಕ್ಸ್ಟ್ ದಿನ ಇವಾಗ ಪಂಚಮಿ ಇದೆ ಅಲ್ವಾ, ಅದಕ್ಕೆ ಬೇಡ ಅಂತೇಳ್ಬಿಟ್ಟು ಪಾಪ ಹೋದ್ರು ಅವರು. ನಾ ಹೇಳಿದೆ ನೈಟ್ ಇಲ್ಲೇ ಉಳ್ಕೊಳ್ಳಿ, ಬೇಕಾರೆ ಇನ್ನೊಂಚೂರು ಏನಾರ ಕಲಿಬೋದು ಅಂತೇಳಿ ನಾನು ಹೇಳಿದೆ. ತುಂಬಾ ಬೇಜಾರಾಯಿತು. ಅದಕ್ಕೆ ಅವ್ರಿಗೆ ಅಳತೆ ಅಂದ್ರೆ ಬಗಲ್ ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ ನಮ್ಮವೆಲ್ಲ, ಏನು ಮಾಡಬೇಕ್ರಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಯಾವ ರೀತಿ ಅಳತೆ ತೊಗೋಬೇಕು, ಹೇಗೆ ಮಾಡಬೇಕಂತೇಳಿ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ನಿ. ಹೇಳ್ಕೊಟ್ಬಿಟ್ಟು ಅವ್ರಿಗೆ ಮೆಜರ್ಮೆಂಟ್ ಅಂದರೆ ಇವಾಗ ಬ್ಲೌಸ್ ಅವ್ರದ್ದು ಮೆಜರ್ಮೆಂಟ್ ಎಲ್ಲನೂ ಮತ್ತು ಬ್ಲೌಸ್ದೊಳಗೆ ಯಾವ ರೀತಿ ತೊಗೋಬೇಕಂತ ಅದನ್ನು ಕೇಳ್ತಾಯಿದ್ರು. ಅದನ್ನು ಅವ್ರಿಗೆ ಕ್ಲಿಯರಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ ಯಾವ್ಯಾವ ರೀತಿ ತೊಗೋಬೇಕು ಅಂತೇಳಿ. ಲೆಹಂಗಾ ಬ್ಲೌಸ ಯಾಕೆ ಒನ್ ಡೇ ಅಂತಂತಂದರೆ ಎಲ್ಲನೂ ಅವ್ರದ್ದು ಕಟಿಂಗ್ ಆಗಬೇಕು, ಹಾಗೆ ಒಂದಷ್ಟು ಸ್ಟಿಚಿಂಗೂ ಆಗಬೇಕು. ಯಾಕಂದರೆ ಬ್ಲೌಸ್ ಕಟಿಂಗ್ ಆದರೂ ಕೂಡ ಮನೆಯಲ್ಲಿ ಬ್ಲೌಸ್ ಮಾಡ್ಕೋತಾರೆ. ಲೆಹಂಗಾ ಅಂತಂದ್ರೆ ತುಂಬ ಲೇಟ್ ಆಗುತ್ತೆ. ಯಾಕಂತಂದ್ರೆ ಲೆಹಂಗಾ ಎಲ್ಲ ಫಸ್ಟ್ ಕಟಿಂಗ್ ಮಾಡ್ಕೋಬೇಕು, ಎಲ್ಲನೂ ಗುಂಡು ಪಿನ್ನ ಹಾಕ್ಕೊಂಡು ಎಲ್ಲನೂ ಕರೆಕ್ಟಾಗಿ ಸೈಜ್ ನೋಡಿಕೊಂಡು ಗುಂಡು ಪಿನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಅವ್ರಿಗೆ ಹೇಳ್ತಾ ಇದ್ದೆ ಬಟ್ಟೆ ಯಾವ್ಯಾವ ಥರ ತೊಗೊಂಡಾರ, ಯಾವ್ಯಾವ ಥರ ಏನು ಪ್ರಾಬ್ಲಮ್ ಇರುತ್ತೆ ಬಟ್ಟೆಯಲ್ಲಿ ಕೂಡ ಅದನ್ನು ಅವ್ರಿಗೆ ನಾ ಎಲ್ಲನೂ ಹೇಳ್ಕೊಟ್ಟೆ. ಲೆಹಂಗಾ ಬ್ಲೌಸ್ ಆಯ್ತು, ಮತ್ತು ಡಿಫ್ರೆನ್ಸ್ ಬಟ್ಟೆ ಬಗ್ಗೆ ಡಿಫ್ರೆನ್ಸ್ ಏನೇನು ಇರುತ್ತೆ, ಆ ಥರ ಇದ್ದಾಗ ಯಾವ ಥರ ಏನೋ ಒಂದು ನಾವು ಸ್ಟಿಚ್ ಮಾಡಿದ್ರೆ ಯಾವ ರೀತಿ ಕುಂದ್ರುತ್ತೆ ಅಂತ ಅನ್ನೋದು ಅವ್ರಿಗೆ ನಾನು ಮಾಹಿತಿ ಕೊಟ್ಟೆ. ಸೊ ಹಾಗಾಗಿ ಎಲ್ಲನೂ ಹೇಳ್ಕೊಡ್ತಾ ಇದ್ದೆ ಅವರಿಗೆ. ಹಾಗೆ ಲೆಹಂಗಾ ಬ್ಲೌಸ್ ಇವಾಗ ತುಂಬಾ ಟ್ರೆಂಡಲ್ಲಿದೆ ನೋಡಿರಿ. ತುಂಬಾ ಜನ ಇವಾಗ ಎಲ್ಲ ಹಬ್ಬಕ್ಕೆ ಲೆಹಂಗಾ ಬ್ಲೌಸನ್ನು ಸ್ಟಿಚ್ ಮಾಡಿ ಹಾಕೊಳ್ತಾ ಇದ್ದಾರೆ. ಹಾಗೆ ಲೆಹಂಗಾ ಬ್ಲೌಸ ಕೂಡ ತುಂಬ ಇಂಟ್ರೆಸ್ಟ್ ಅಂದರೆ ಹೆಂಗಪ್ಪ ಅಂತಂದರೆ ಇವಾಗ ಯಾವುದು ಏನು ಬರ್ತೈತಲ್ಲ ಕಸ್ಟಮರ್ ಅದು ನೋಡಿಬಿಟ್ರೆ ನಮಗೂ ಬೇಕು, ಈ ಥರ ಬೇಕು ಅಂತ ಹೇಳ್ತಾರೆ. ಇವ್ರದ್ದು ಲೆಂತ್ ಎಲ್ಲನೂ ಅವ್ರು ಕೇಳ್ತಾಯಿದ್ರು. ಈ ನೆಕ್ಕಿಗೆ ನಾನು ಕಟಿಂಗ್ ಪ್ಯಾಟರ್ನ ಹೇಳ್ತಾ ಇದ್ದೆ ಅವರಿಗೆ. ಅದಕ್ಕೆ ಸ್ಟಿಚಿಂಗ್ ಮಾತ್ರ ಟೈಮ್ ಸಿಗಲ್ಲ ನಿಮಗೆ ಅಂತಂದೆ. ಲೆಹಂಗಾ ಒಂದು ನಾನು ತೋರಿಸ್ಕೊಡ್ತೀನಿ, ಸ್ಟಿಚಿಂಗ್ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದೆ. ಯಾಕಂದರೆ ಟೈಮ್ ಇಲ್ಲ, ಪಾಪ ಬಹಳ ದೂರದಿಂದ ಬಂದಿದ್ದರು. ಇರಂತಂದರೂ ಕೂಡ ಇರಲೇ ಇಲ್ಲ ಅವರು. ಅದಕ್ಕೆ ನಾನು ಹೋದರೆ ನೀವು ಇದು ಮಾಡ್ಕೊಳ್ಳಿ. ಇವಾಗ ಅದ್ರೊಳಗೆ ಕಸ್ಟಮರ್ ಬೇರೆ ಒಯ್ಲಿಕ್ಕೆ ಬ್ಲೌಸ್ 8 ಬ್ಲೌಸ್ ಒಬ್ಬರ ಬ್ಲೌಸ್ ನೋಡ್ರಿ ಇವು ಒಯ್ಲಿಕ್ಕೆ ಬಂದರು. ಅದಕ್ಕೆ ಅವ್ರದ್ದು ಕೂಡ ಏನೋ ಬಿಲ್ ಮಾಡಿರಲಿಲ್ಲ. ನಾನು ಇದು ಮಾಡ್ತೀನಿ, ಫೋನ್ ಒಳಗೆ ಮೆಸೇಜ್ ಹಾಕ್ತೀನಿ ಅಂಥೇಳಿ ಅವನು ಕೊಟ್ಟೆ. ಅದ್ರ ಜೊತೆಗೆ ಇದು ಏನೈತಲ್ಲ ಮಿಷನ್ ತೊಗೊಂಡಿದ್ದೆ ನೋಡಿರಿ ನಾನು. ಅಂದ್ರೆ ಸೀಸರ್ ತೊಗೊಂಡಿದ್ನೆಲ್ಲ, ಎಲೆಕ್ಟ್ರಿಕಲ್ ಸೀಸರ್, ಅದ್ರ ಬಗ್ಗೆ ಮಾಹಿತಿ ಕೇಳ್ತಾಯಿದ್ರು ಯಾವ ಥರ ಬರುತ್ತೆ ಇದು ಅಂತೇಳಿ. ಅದಕ್ಕೆ ನಿಮಗೆ ಯೂಸ್ ಆದರೆ ಜಾಸ್ತಿ ಬಟ್ಟೆ ಬಂದರೆ ತೊಗೊಳ್ಳಿ, ಇಲ್ಲಾಂದರೆ ತೊಗೊಳಕ್ಕೆ ಹೋಗಬೇಡಿ, ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ ಅಂತೇಳಿ ಅದನ್ನು ಕೂಡ ಅವರಿಗೆ ನಾನು ಹೇಳ್ತಾ ಇದ್ನಿ. ಏನು ಇದರಿಂದ ಏನಾಗುತ್ತೆ ಎಲ್ಲನೂ ತೋರಿಸ್ಕೊಡಿ ಅಂತಂದರು. ಅದಕ್ಕೆ ನಾನು ಅವರಿಗೆ ತೋರಿಸ್ಕೊಡ್ತಾ ಇದ್ದೆ. ಬಟ್ಟೆ ಎಷ್ಟು ಕಟ್ ಮಾಡ್ಬೋದು ಅಂದಾಜು ಅಂತಂದರು. 2ರಿಂದ 3 ಬಟ್ಟೆ ಅಷ್ಟೇ ನಾವು ಹಾಕಿ ಕಟ್ ಮಾಡ್ಬೋದು ಅಂತ ನಾ ಹೇಳ್ತಾ ಇದ್ದೆ. ಸ್ವಲ್ಪ ಬೇಗ ಫಾಸ್ಟ್ ಆಗತ್ತಾ ಅಂತ ಅನ್ನೋ ಸಲುವಾಗಿ ತೊಗೊಂಡೆ ಅಷ್ಟೇ ಇದನ್ನ ಅಂತ ನಾನು ಹೇಳಿದೆ. ನಾ ಒಂದು 10 ಬಟ್ಟೆ ಅಷ್ಟು ಕಟ್ ಮಾಡುವಂಗೆ ನಾ ಹೇಳಿದ್ದೆ ಅವರಿಗೆ, ಹೊಸ ಮಾಡೆಲ್ ಬಂದಿದೆ ಅಂತೇಳಿ. ಇದು ಹೊಸ ಮಾಡೆಲನ್ನು ಕೊಟ್ಟರು ಅವರು, ಇದು ಮಾಡಿ ತೋರಿಸಿದರು, ಅದಕ್ಕೆ ತೊಗೊಂಡೆ. ಇವಾಗ ಲೆಹಂಗಾ ನೋಡಿರಿ, ಇದು ಒಬ್ರದ್ದು ರೆಡಿಯಾಗಿದೆ, ಇನ್ನೂ ಒಂದು ಒಬ್ರದ್ದು ರೆಡಿಯಾಗಿದೆ. ಪ್ಲೇಟ್ ನೋಡಿರಿ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಇದ್ದೆ, ಕಲರ್ ತುಂಬಾ ಚೆನ್ನಾಗಿದೆ ನೋಡಿರಿ ಅಂತ ನಾನು ಹೇಳ್ತಾ ಇದ್ದೆ. ನಾನು ವೇರ್ ಮಾಡಿರೋಂಥ ಏನೈತಲ್ಲ ಫ್ರಾಕ್ ನಾನೇ ಸ್ಟಿಚ್ ಮಾಡಿದ್ದು ನೋಡಿರಿ. ಇದು ಆನ್ಲೈನ್ ಕ್ಲಾಸಲ್ಲಿ ತೋರಿಸಿದ್ದೀನಿ ನಾನು ಈ ಫ್ರಾಕ್ ಡಿಸೈನನ್ನು. ತುಂಬಾ ಚೆನ್ನಾಗಿ ಬಂದಿದೆ ಇದು ಫ್ರಾಕು. ಅವರು ಹೇಳ್ತಾಯಿದ್ರು ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅಕ್ಕ ಅಂತೇಳಿ. ಸ್ವಲ್ಪ ಲಾಂಗ್ ಇಟ್ಟಿದ್ದೀನಿ, ಯಾಕಂದರೆ ನನ್ನ ಪ್ರೀ ವೆಡ್ಡಿಂಗ್ ಶೂಟಿಗೆ ಅದು ಲಾಂಗ್ ಡ್ರೆಸ್ಸನ್ನೇ ಒಯ್ತಾರಲ್ವ, ಅದಕ್ಕೆ ಲಾಂಗ್ ಇಟ್ಟು ಸ್ಟಿಚ್ ಮಾಡಿದ್ದೆ. ನೋಡೋಣ ವೇರ್ ಮಾಡಿದ್ರೆ ಹೆಂಗೆ ಕಾಣುತ್ತಾ ಅಂತೇಳಿ ನಾನು ಕೂಡ ವೇರ್ ಮಾಡಿದ್ದೀನಿ ಫ್ರಾಕ್, ತುಂಬಾ ಚೆನ್ನಾಗಿ ಬಂತು. ಇವಾಗ ಹೊರಡ್ತೀವಿ ಅಂತ ಇದ್ದರು. ಭಾಳ ಅಂದ್ರೆ ದೂರದಿಂದ ಬಂದಿದ್ದರು. ಅದಕ್ಕೆ ಕುಂಕುಮ ಅರಿಶಿನ ಎಲ್ಲ ಕೊಟ್ಟು ಇದು ಮಾಡ್ತಾಯಿದ್ದೀನಿ ನೋಡಿರಿ. ಹಾಗೆ ನಾವು ಎಲ್ಲ ಏನು ಅಂದ್ಕೊಳ್ತೀವಿ, ಏನು ಮಾಡ್ತೀವಿ ಅದ್ರ ಜೊತೆಗೆ ಹೋಗುತ್ತಾ ನೋಡಿರಿ. ನಾವು ಏನೋ ಅಂದ್ಕೊಳ್ತೀವಿ ಅಂತಂದ್ರೆ ಅದ್ರ ಜೊತೆಗೆ ನಾವು ಏನೆಲ್ಲ ಮಾಡ್ತೀವಿ. ಹಾಗೆ ಇವಾಗ ಎಲ್ಲರೂ ಕೇಳ್ತಾ ಇದ್ದಾರೆ ಕ್ಲಾಸ್ ಇಡಿ ಕ್ಲಾಸ್ ಇಡಿ ಅಂತೇಳಿ. ನನಗೆ ಟೈಮ್ ಇಲ್ಲ ಅಂದರೂ ಕೂಡ ಎಲ್ಲರೂ ಕ್ಲಾಸ್ ಭಾಳ ಜನ ಬಂದು ಬಂದು ಕೇಳಿ ಹೋದರು. ಮತ್ತು ಒಬ್ಬೊಬ್ರು ಏನು ಮಾಡ್ತಾರೆ, ಅಮೌಂಟ್ ಕೇಳಿ ಬಿಡ್ತಾರೆ. ಯಾಕಂದರೆ ಇವಾಗ ಫ್ಯಾಷನ್ ಡಿಸೈನರ್ ನಾವು ಕಲಿಬೇಕಾದ್ರೆ 1 ಲಕ್ಷ, 2 ಲಕ್ಷ, 1.5 ಲಕ್ಷ ಎಲ್ಲ ಖರ್ಚು ಮಾಡಿ ಕಲಿತೀವಿ. ಬಟ್ ನಮ್ಮ ಕಡೆ ಬರಬೇಕಾದ್ರೆ ಅಷ್ಟು ಕಡಿಮೆ ಹಿಡೀರಿ, ಇಷ್ಟು ಕಡಿಮೆ ಹಿಡೀರಿ ಅಂತಾರೆ. ಸೊ ಭಾಳ ಜನ ಇವಾಗ ಕೇಳ್ತಾ ಇದ್ದಾರೆ, ಕಾಲ್ ಮಾಡಿಬಿಟ್ಟು ಕೇಳ್ತಾ ಇದ್ದಾರೆ, ಕ್ಲಾಸ್ ಅಂದರೆ ಇವಾಗ ಬರ್ತೀವಿ ನಾವು ಬರ್ತೀವಿ ಅಂಥೇಳಿ. ಅದಕ್ಕೆ ನಾನು 10 ಜನ ಅಷ್ಟೇ ತೊಗೋತೀನಿ, ಜಾಸ್ತಿ ಜನ ತೊಗೋಲ್ಲ. ಯಾಕಂತಂದ್ರೆ ಜಾಸ್ತಿ ಜನ ಆದರೆ ನನಗೂ ಆಗಲ್ಲ. ಅದಕ್ಕೆ 10 ಜನ ಆದರೆ ಅಷ್ಟೇ ನಾನು ತೊಗೋತೀನಿ ಅಂಥೇಳಿ ಇದನ್ನು ಮಾಡಿದ್ದೀನಿ. ಯಾಕಂದರೆ ಇವಾಗ ನಾ ತೊಗೊಂಡ್ರು ಆಗಸ್ಟ್ ಸೆಪ್ಟೆಂಬರ್ ಅಷ್ಟೇ. ಯಾಕಂತಂದರೆ ಆಮೇಲೆ ಮತ್ತು ಮದುವೆ ಸೀಸನ್ ಬರುತ್ತಲ್ಲ, ಆಗಂಗೇ ಇಲ್ಲ. ಯಾಕಂದರೆ ಹಬ್ಬದ ಒಳಗೆ ಸೀಸನ್ ತುಂಬ ಇರುತ್ತೆ, ಅದಕ್ಕೆ ಆಗೋದಿಲ್ಲ. ಇದು ಒಬ್ಬರು ಲೆಹಂಗಾ ನೋಡಿರಿ, ಇದು ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಅವ್ರಿಗೂ ಹೇಳ್ತಾ ಇದ್ದೆ, ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅರಿವಿ ಅಷ್ಟು ಇದಿರಲಿಲ್ಲ ಸಾರಿ ಕ್ವಾಲಿಟಿ, ಆದರೂ ಕೂಡ ಅವ್ರಿಗೆ ಹೇಳ್ತಾ ಇದ್ದೆ, ಈ ನಂದು ಬಟ್ಟೆನೂ ತೋರಿಸಿದೆ, ಈ ಥರ ಆದರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿರಿ ಅಂತೇಳಿ ನಾನು ಹೇಳ್ತಾ ಇದ್ದೆ. ಇದು ಲೆಹಂಗಾ ತುಂಬಾ ಸಖತ್ತಾಗಿ ಬಂದಿತ್ತು. ಹಾಗೆ ಇದು ಸಾಫ್ಟ್ ಸಿಲ್ಕ್ ಒಳಗೆ ಅವರು ಸ್ಟಿಚ್ ಮಾಡಿರೋದು ನೋಡಿರಿ, ಇದು ಸಾಫ್ಟ್ ಸಿಲ್ಕ್ ಇತ್ತು. ಅದಕ್ಕೆ ನಾ ಅವ್ರಿಗೆ ಹೇಳಿದೆ ಇದು ಸಾಫ್ಟ್ ಇದೆ ಅಂತೇಳಿ. ಇದು ನೋಡಿರಿ, ಪಾಪ ಸ್ವೀಟ್ ತೊಗೊಂಬಂದಿದ್ರು, ತುಂಬಾ ಸ್ವೀಟ್ ಚೆನ್ನಾಗಿದೆ. Thanks ಹೇಳ್ತೀನಿ ಅವರಿಗೆ, ತುಂಬಾ ಚೆನ್ನಾಗಿದೆ. ಅವ್ರದ್ದು ಸ್ಪೆಷಲ್ ಅಂತೆ ಅದು, ಲಕ್ಷ್ಮೇಶ್ವರ ಅಂತೇಳಿ, ಲಕ್ಷ್ಮೇಶ ಅಂಥೇಳಿ ಊರದು, ಅಲ್ಲಿಂದ ಬಂದಿದ್ದರು.